Hi friends, welcome to unboxing Kannada. ನಾನಿವತ್ತು ನನ್ನದೇ ಒಂದು ಏನು ನಾನು ಯೂಸ್ ಮಾಡ್ತಿರುವಂಥ ಬೈಕ್ ಏನಿದೆ, ಈ ಬೈಕನ್ನೇ ಒಂದು ರಿವ್ಯೂ ಮಾಡೋಣ ಅಂತ ಹೇಳಿ ಬಂದಿರುವಂಥದ್ದು ಆಯಿತಾ. ನಾನು ಯಾಕಾಗಿ ಈ ಬೈಕನ್ನು ಲೈಕ್ ಮಾಡ್ತಾ ಇದ್ದೀನಿ, ನನ್ನಲ್ಲಿ ನಾನು ಇದಕ್ಕಿಂತ ಮೊದಲು ಯಾವುದೆಲ್ಲ ಬೈಕ್ಗಳನ್ನು ಯೂಸ್ ಮಾಡ್ತಾ ಇದ್ದೆ, ನನಗೆ ಇದರ ಮೈಂಟೆನೆನ್ಸ್ ಹೇಗಿದೆ, ನನಗೇನು ಇದರಲ್ಲಿ ಲಾಭ ಅಂತ ಅನಿಸಿದೆ, ಎಲ್ಲ ವಿಚಾರಗಳನ್ನು ನಿಮ್ಮ ಜೊತೆ ನಾನು ಇವತ್ತು ಶೇರ್ ಮಾಡ್ತಾ ಇರ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಮುಂದುವರಿಸ್ಕೊಂಡು ಹೋಗೋಣ. ಈ ಬೈಕ್ ಅಂತ ಹೇಳುವಾಗ ನಾನು ಇದು ತಗೊಂಡಿರೋದು ಸೆಕೆಂಡ್ ಹ್ಯಾಂಡ್ ಆಯಿತಾ. ನಾನು ಇದಕ್ಕಿಂತ ಮೊದಲು ಹೊಸದಾಗಿ ಶೋರೂಮಿಂದನೇ ಎರಡು ಬೈಕ್ ತಗೊಂಡಿದ್ದೆ. 2006ರಲ್ಲಿ ನಾವೊಂದು ಪ್ಲಾಟಿನ ಬೈಕ್ ತಗೊಂಡಿದ್ವಿ ಮನೆಗೆ ಅಂತ ಹೇಳಿ. ತುಂಬ ಅಂದರೆ ತುಂಬ ಯೂಸ್ ಮಾಡಿದ್ವಿ ಆಯಿತಾ. ಅದು ಪ್ಲಾಟಿನ ಅಂತ ಹೇಳಬೇಕಂದ್ರೆ ನಮಗೆ ಮೈಲೇಜು ಆ ಟೈಮಲ್ಲಿ 100 ಮೈಲೇಜ್ ಕೊಡುವಂಥ ಬೈಕ್ ಅಂತ ಹೇಳಿದ್ರೆ ಅದು ಬಜಾಜ್ನವ್ರದ್ದು ಪ್ಲಾಟಿನ. ಯಾವಾಗ ಬಜಾಜ್ ಪ್ಲಾಟಿನ ಲಾಂಚ್ ಆಯಿತು 2005ರಲ್ಲಿ ಅನಿಸುತ್ತೆ. ಆ ಟೈಮಲ್ಲಿ 5-6 ಅಂತೂ ನಾವು 2006 ನವಂಬರಲ್ಲಿ ತಗೊಂಡಿರೋ ಬೈಕ್ ಅದು. ತುಂಬ ಅಂದರೆ ತುಂಬ ಯೂಸ್ ಮಾಡಿದ್ವಿ ಆಯಿತಾ. ನನಗೆ ಮೈಲೇಜ್ ವಿಚಾರದಲ್ಲಿ ಚೆನ್ನಾಗಿ ಇತ್ತು ಅದು, ಮೈಲೇಜು ಒಳ್ಳೆ ಮೈಲೇಜ್ ಕೊಡ್ತಾ ಇತ್ತು, ಅದು ತುಂಬ ಇಷ್ಟ ಆಗೋಗಿತ್ತು. ಆ ನಂತರ ಕರೆಕ್ಟ್ ನಾವು ಅದನ್ನು 5 ವರ್ಷ ಆಗಬೇಕಂದ್ರೆ ಆ ಬೈಕನ್ನು ಸೇಲ್ ಮಾಡಿದ್ವಿ. ನಾವು ತಗೊಂಡಿರೋದು ಆ ಟೈಮಲ್ಲಿ ಸಾಧಾರಣ ಒಂದು 50-55 ಸಾವಿರ ರೂಪಾಯಿಗೇನೋ, ಅಂದರೆ ಅಷ್ಟೇ ರೇಟ್ ಇದ್ದಿದ್ದು ಆ ಟೈಮ್. ಆ ನಂತರ ನಾವು 2011ರಲ್ಲಿ ಆ ಬೈಕ್ನ 13,000 ರೂಪಾಯಿಗೆ ಸೇಲ್ ಮಾಡಿದ್ವಿ. ಸೇಲ್ ಮಾಡಿಕೊಂಡು ನೆಕ್ಸ್ಟ್ ಬಜಾಜ್ನವ್ರದ್ದು ಡಿಸ್ಕವರ್ 150 cc ಆ ಟೈಮಲ್ಲಿ ಲಾಂಚ್ ಆಗಿತ್ತಷ್ಟೇ, ಆ ಬೈಕನ್ನು ತಗೊಂಡ್ವಿ ಆಯಿತಾ. ಅದು ಕೂಡ ಬೈಕ್ ಚೆನ್ನಾಗೇ ಇತ್ತು, ಖುಷಿಯಾಗಿತ್ತು. ರೈಡ್ ಮಾಡಿದ್ವಿ, ಅದನ್ನು ಕೂಡ ತುಂಬ ವರ್ಷ ಯೂಸ್ ಮಾಡಿದ್ವಿ ಆಯಿತಾ. ಅದನ್ನು ಸುಮಾರು 2019ರವರೆಗೆ ಯೂಸ್ ಮಾಡಿದ್ವಿ. 18 ಲಾಸ್ಟ್ರವರೆಗೆ ನಾವು ಅದನ್ನು ಯೂಸ್ ಮಾಡಿದ್ವಿ ಬಜಾಜ್ ಡಿಸ್ಕವರ್ನ 150 cc. ಅದು ಕೂಡ ಮೈಲೇಜ್ ಪರವಾಗಿರಲಿಲ್ಲ. 150 cc ಆದ್ರೂ ನಮಗೆ ಅದರಲ್ಲಿ ಮೈಲೇಜ್ ಚೆನ್ನಾಗೇ ಕೊಡ್ತಾಯಿತ್ತು. ಸಾಧಾರಣ ಒಂದು 60-65ರವರೆಗೆ ಮೈಲೇಜ್ ಸಿಗ್ತಾಯಿತ್ತು. ಬಟ್ ನನಗೆ ಒಂದು ಅದರಲ್ಲಿ ಸಮಸ್ಯೆ ಬಂತು ಅಂತ ಹೇಳಿದ್ರೆ, ನಾನು ಅಂದರೆ ಶೋರೂಮಲ್ಲಿ ಹೇಳ್ತಾಯಿದ್ರು 4000 ಕಿಲೋಮೀಟ್ರಿಗೆ ಒಂದ್ಸಲ ಅದನ್ನು ಸರ್ವಿಸ್ ಮಾಡಿ ಆಯಿಲ್ ಚೇಂಜ್ ಮಾಡಿದರೆ ಸಾಕು ಅಂತ ಹೇಳ್ತಾಯಿದ್ರು. ನಾನು ಅದೇ ರೀತಿ ಮಾಡಿಸ್ತಾ ಹೋಗ್ತಾ ಇದ್ದೆ. ಬಟ್ ನನಗೆ ಆ ರೀತಿ ಮಾಡಿದ್ರು ಏನೋ ನನಗೆ ಗೊತ್ತಿಲ್ಲ, ಬಟ್ ನಾನು ಮೈಂಟೆನೆನ್ಸ್ ಅಂತೂ ಪರ್ಫೆಕ್ಟಾಗಿ ಮಾಡಿಸ್ತಾ ಇದ್ದೆ. ಸಣ್ಣ ಏನಾದರೂ ಸೌಂಡ್ ಬಂದರೂ ಹೋಗಿ ಅಷ್ಟೇ ಬೇಗ ಅದನ್ನು ಸರ್ವಿಸಿಗೆ ಕೊಡ್ತಾ ಇದ್ದೆ. ಆದರೆ ನನಗೆ ತುಂಬ ಅಂದರೆ ತುಂಬ ಬೇಜಾರಾಗಿ ಹೋಗಿತ್ತು ಅಂತ ಹೇಳಿದ್ರೆ, ಇಂಜಿನ್ ಕೆಲಸ ಬಂತು, ರಿಬೋರ್ ಮಾಡಿಸಿದೆ, ಫುಲ್ಲು ಸೆಟ್ ಮಾಡಿ ಚೇಂಜ್ ಮಾಡಿಸಿದೆ, 10,000 ರೂಪಾಯಿ ಖರ್ಚಾಗುತ್ತೆ. ಅದಾಗಿ ಜಸ್ಟ್ ಒಂದು 12,000 ಕಿಲೋಮೀಟ್ರ್ ಓಡಿಸ್ಬೇಕಂದ್ರೆ ಎರಡನೇ ಸಲ ಬಂತು ಸೇಮ್ ಇಶ್ಯೂ. ಏನು ಮಾಡೋದು, ಮಾಡಲೇಬೇಕಿತ್ತು, ಅನಿವಾರ್ಯ. ಮಾಡಿದ್ವಿ ಅದನ್ನು ಕೂಡ. ಮಾಡಿದ ಮೇಲೆ ಮತ್ತೆ ಏನೋ ಮನಸ್ಸಿಗೆ ಸಮಾಧಾನ ಸಿಕ್ಕಿಲ್ಲ. ಸೇಲ್ ಮಾಡೋಣ, ಹೊಸ್ತೆ ತಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದೆ. ಬಟ್ ನನಗೆ ಅಂದರೆ ನಾನು ಆ ಟೈಮಲ್ಲಿ ನನ್ನಲ್ಲಿ ಕಾರ್ ಇತ್ತು, ನಾನು ಬೈಕನ್ನು ಯೂಸ್ ಮಾಡೋದು ಕಡಿಮೆ ಆಗಿತ್ತು. ಏನಾದರೂ ಅನಿವಾರ್ಯ ಲೋಕಲಾಗಿ ಏನಾದರೂ ಹೋಗ್ಬೇಕು ಅಂತ ಹೇಳಿದ್ರೆ ಮಾತ್ರ ನಾವು ಬೈಕನ್ನು ಯೂಸ್ ಮಾಡ್ತಾ ಇದ್ವಿ. ಅದಕ್ಕಾಗಿ ನಾನು ಆ ಬೈಕ್ನ ಕೂಡ ಸೇಲ್ ಮಾಡೋಣ, ಬೇರೆ ಏನಾದರೂ ಬೈಕ್ ತಗೊಳ್ಳೋಣ ಅಂತ. ಆ ಟೈಮಲ್ಲಿ ನನಗೆ ಈ Honda Unicorn 160 cc ನನ್ನ ಫ್ರೆಂಡ್ ಕೈಯಲ್ಲಿ ಇತ್ತು.
ಈ ನನ್ನ ಫ್ರೆಂಡ್ ಏನು ಮಾಡಿದ್ರು ಅಂದರೆ, ಅವರು ಶೋರೂಮಲ್ಲೇ ಕೆಲಸ ಮಾಡ್ತಾ ಇದ್ದಿದ್ದು. ಅವರು ವಾರದಲ್ಲಿ ಒಂದು ಸಲ ಮಂಗಳೂರಿಗೆ ಬೆಳಿಗ್ಗೆ ಹೋಗಿ ಶನಿವಾರ ರಿಟರ್ನ್ ಊರಿಗೆ ಬರಲಿಕ್ಕೆ ಮಾತ್ರ ಯೂಸ್ ಮಾಡ್ತಾ ಇದ್ದಿದ್ದು. 2015 ಮಾಡೆಲು, ನಾನು 2019 ಅಂದರೆ 18 ಲಾಸ್ಟ್ 19ರಲ್ಲಿ ಪರ್ಚೇಸ್ ಮಾಡಿರೋದೈತೆ ಇದು. ಆ ಟೈಮಲ್ಲಿ ನಾನು ಇದಕ್ಕೆ ಕೊಟ್ಟಿರೋದು 35,000 ರೂಪಾಯಿ ಮಾತ್ರ. ನಾನು ಆ ಬೈಕ್, ನನ್ನಲ್ಲಿ ಇದ್ದ ಡಿಸ್ಕವರ್ ಏನಿದೆ ಆ ಡಿಸ್ಕವರ್ ಬೈಕ್ನ ನಾನು ಅದನ್ನು ಕೂಡ ಅಷ್ಟೇ ಇಂಜಿನ್ ಕೆಲಸ ಮಾಡಿಸಿ ಎಲ್ಲ ರಿಪೇರಿ ಎಲ್ಲ ಮಾಡಿಸಿ ಅದನ್ನು ಕೂಡ 13,000 ರೂಪಾಯಿಗೆ ಸೇಲ್ ಮಾಡಿದೆ. 12,000 ಖರ್ಚು ಹಾಕಿದ್ದೆ, ಬಟ್ 1,000 ರೂಪಾಯಿ ಜಾಸ್ತಿಗೆ ಅದನ್ನು ಮಾರಿದ್ದು. ಅಂದರೆ ನನಗೆ ಇದು ಲೈಕ್ ಆಗಿತ್ತು ಈ ಬೈಕು. ನಾನು ಈ ಬೈಕ್ ತಗೊಳ್ಬೇಕಂದ್ರೆ 36,000 ಕಿಲೋಮೀಟ್ರ್ ಓಡಿತ್ತು. ನನಗೆ 35,000 ರೂಪಾಯಿಗೆ ಈ ಬೈಕ್ ಸಿಕ್ಕಿತ್ತು. ತುಂಬ ಖುಷಿಯಲ್ಲಿ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ನನಗೆ ಹೋಂಡಾದವ್ರದ್ದು ಮೊದಲೇ ಬೈಕ್ ಅಂದರೆ ತುಂಬ ಕ್ರೇಜ್. ಯಾಕಂದರೆ ನನ್ನ ಅಂಕಲ್ ಕೈಯಲ್ಲಿ Honda Unicorn 150 cc ಇದ್ದಿತ್ತು. ಆ 150 ccನ ತುಂಬ ಅಂದರೆ ತುಂಬ ಯೂಸ್ ಮಾಡಿದ್ದಾಯ್ತು. ಖುಷಿ ಆಗ್ತಾಯಿತ್ತು ಆ ಒಂದು ರೈಡ್ ಹೋಗುವಂಥ ಆ ಒಂದು ಪರ್ಫಾರ್ಮೆನ್ಸ್ ಆಗಿರ್ಬೋದು, ತುಂಬ ಅಂದರೆ ತುಂಬ ಇಷ್ಟ ಆಗಿತ್ತು. ಹಾಗಂತ ಹೇಳ್ಕೊಂಡು ನನಗೆ ಹೊಸ್ತು ತೆಗಿಬೇಕಂದ್ರೆ ಅದು 1 ಲಕ್ಷ ರೂಪಾಯಿಗಿಂತ ಮೇಲೆ ಇತ್ತು ಆ ಪ್ರೈಸ್. ಅದಕ್ಕಾಗಿ ಅದನ್ನು ಡ್ರಾಪ್ ಮಾಡಿದ್ದೆ ನಾನು. ನನಗೇನೋ 160 cc ಇದಾದರೂ ಪರವಾಗಿಲ್ಲ ತಗೊಳ್ಳೋಣ ಅಂತ ಹೇಳ್ಕೊಂಡು ಇದನ್ನು ತಗೊಂಡೆ. ನನಗೆ ಇದರಲ್ಲಿ ಲೈಕ್ ಆಗಿರುವಂಥ ಫೀಚರ್ಸ್ ಅಂತ ಹೇಳಿದ್ರೆ, ಆದರೆ 150 ಮತ್ತು 160ಗೆ ಕಂಪೇರ್ ಮಾಡಿದರೆ ಯಾವತ್ತಿದ್ರೂ 150 cc best ಆಯಿತಾ 160ಗಿಂತ. ನಾವು ಹೇಳುವಷ್ಟೇನೋ, ಆದರೆ 150ಯಲ್ಲಿರುವಂಥ ಆ ಒಂದು ಪರ್ಫಾರ್ಮೆನ್ಸ್ ನನಗೆ ಇದರಲ್ಲಿ ಸಿಕ್ಕಿಲ್ಲ ಒಂದು. ಮತ್ತು ಎರಡನೇದು, ಇದರಲ್ಲಿ ಒಂದು ನನಗೆ ನೆಗೆಟಿವ್ ಅಂತ ಕಂಡು ಬಂದಿರುವಂಥದ್ದು, ಅದು ಎಲ್ರಿಗೂ ಇದೆಯಾ ನನಗೆ ಮಾತ್ರ ಅಂತ ಗೊತ್ತಿಲ್ಲ, ಬಟ್ ನಾನು ಇರುವಂಥ ವಿಚಾರಗಳನ್ನ ಓಪನ್ ಆಗಿ ಹೇಳ್ತಾ ಇರೋ ಇದೇನಾಯ್ತು ಇದ್ರ ನನಗೆ ನಾನು ಲಾಂಗ್ ಎಲ್ಲಾದರೂ ಇದರಲ್ಲಿ ಹೋದರೆ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗುತ್ತೆ ಆಯಿತಾ. ಅದು ಯೂನಿಕಾರ್ನ್ ಬೈಕ್ ನೀವೇನಾದರೂ ಯೂಸ್ ಮಾಡ್ತಾ ಇದ್ರೆ, ಅಂದರೆ 160 cc, 150ಯಲ್ಲಿ ಯಾವ ಒಂದು ಪ್ರಾಬ್ಲಮ್ ಇರಲಿಲ್ಲ ಆಯಿತಾ. ಇದು 160 ccಯಲ್ಲಿ ಆ ಥರದ್ದು ಏನಾದರೂ ನೀವು ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ರೆ ಕಮೆಂಟ್ ಮಾಡಿ. ಇದರಲ್ಲಿ ಬ್ಯಾಕ್ ಪೇನ್ ಬರುವಂಥದ್ದು ಸಾಮಾನ್ಯವಾಗಿ ಬಿಡಿ, ನನಗೆ ಮಾತ್ರ ಅಲ್ಲ, ನನ್ನ ಬೈಕ್ ನನ್ನ ಬ್ರದರ್ ತಗೊಂಡೋದ್ರು the same issue, ಅಂದರೆ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗುವಂಥದ್ದು. ಸ್ವಲ್ಪ ಲಾಂಗ್ ಹೋಗಿ ಬಂದರೆ, ನಾನು ಇದರಲ್ಲಿ ಲಾಂಗ್ ಹೋಗೋದೇ ಇಲ್ಲ ಆಯಿತಾ. ಆದರೆ ನಾನು ಇದನ್ನೆಲ್ಲ ಕಂಪೇರ್ ಮಾಡಿದರೆ ನನ್ನ ಪ್ಲಾಟಿನಾದಲ್ಲಿ ನಾನು ವಾರದಲ್ಲಿ 3 ಸಲ ನಾನು ಮಂಗಳೂರು ಹೋಗಿ ಬರ್ತಾ ಇದ್ದೆ. ದಿನಕ್ಕೆ 200 ಕಿಲೋಮೀಟ್ರಿಗಿಂತಲೂ ಹೆಚ್ಚು ಓಡಿಸ್ತಾ ಇದ್ದೆ. ಅದು ತುಂಬ ಖುಷಿ ಆಗ್ತಾ ಇತ್ತು. ಬಟ್ ಇದರಲ್ಲಿ ನಾವು ಅಷ್ಟು ಮಂಗಳೂರು, ಇದುವರೆಗೆ ಮಂಗಳೂರು ನಾನು ಇದರಲ್ಲಿ ಹೋಗೇ ಇಲ್ಲ ಆಯಿತಾ. ಇದರಲ್ಲಿ ನೆಗೆಟಿವ್ ಅಂತ ನನಗೆ ಮೇನ್ ಕಂಡು ಬಂದಿರೋದು ಅದು ಮಾತ್ರ, ಬೇರೆ ಏನು ನನಗೆ ನೆಗೆಟಿವ್ ಅಂತ ಕಂಡು ಬಂದಿಲ್ಲ. ಮತ್ತು ಪಾಸಿಟಿವ್ ಅಂತ ಹೇಳಿದರೆ ನನಗೆ ನಾನು ಏನು ಬಜಾಜ್ ಪ್ಲಾಟಿನ ಇತ್ತು, ಡಿಸ್ಕವರ್ ಇತ್ತು, ಈ ಬೈಕನ್ನೆಲ್ಲ ಕಂಪೇರ್ ಮಾಡಿದರೆ ನನಗೆ ಇದು ತುಂಬ ಲಾಭ ಅಂತ ಅನಿಸ್ತಾ ಇದೆ. ನಾನು ಇದಕ್ಕೆ ಕೊಟ್ಟಿರೋದೇ 35,000 ರೂಪಾಯಿ. ಇವಾಗ 59,700 ಕಿಲೋಮೀಟ್ರ್ ಓಡಿತ್ತು. ನಾನು ಅಂದರೆ ಇದನ್ನು ಹೆಚ್ಚಾಗಿ ಓಡಿಸ್ತಾ ಇಲ್ಲ ಆಯಿತಾ. ನನಗೆ ಇದನ್ನು ಕಂಪೇರ್ ಮಾಡಿದರೆ ನಾನು ಹೆಚ್ಚಾಗಿ ಕಾರಲ್ಲೇ ಹೋಗುವಂಥದ್ದು, ಬೈಕಲ್ಲಿ ಬೈಕ್ ಯೂಸ್ ಮಾಡೋದು ಕಡಿಮೆ. ಏನಾದರೂ ಅನಿವಾರ್ಯ ಲೋಕಲಾಗಿ ಏನಾದರೂ ಹೋಗಬೇಕಂತ ಹೇಳಿದರೆ ಮಾತ್ರ ಬೈಕನ್ನು ಯೂಸ್ ಮಾಡೋದಷ್ಟೇ. ಇಲ್ಲಾಂದರೆ ಕಾರ್ ಎಲ್ಲಾದರೂ ತಂದೆಯ ಬೇರೆ ಯಾರಾದರೂ ತಗೊಂಡು ಹೋಗಿದ್ರೆ ನಾನು ಬೈಕ್ ತೊಗೊಂಡೋಗಿ, ಅದು ಬಿಟ್ಟರೆ ಬೈಕ್ ತೊಗೊಳ್ಳೋದು ತುಂಬ ಯೂಸ್ ಮಾಡೋದು ತುಂಬ ಕಡಿಮೆ. ಇನ್ನು ಇದರಲ್ಲಿ ಲಾಭ ಅಂತ ನಾನು ಹೇಳಿದಲ್ಲ, ಏನು ಲಾಭ ಅಂತ ಹೇಳಿದರೆ ಇದಕ್ಕೆ 6,000 ಕಿಲೋಮೀಟ್ರಿಗೆ ಒಂದ್ಸಲ ಆಯಿಲ್ ಚೇಂಜ್ ಮಾಡಿದರೆ ಸಾಕಾಗುತ್ತೆ. ನಾನು ಮಾಡೋದಷ್ಟೇ. ಇದಕ್ಕಿಂತ ಮೊದಲು ಅವರು ನನಗೆ ಕೊಟ್ಟಿರುವಂಥ, ಅವರು ಹೋಂಡಾ ಶೋರೂಮಲ್ಲಿ ಇದ್ದಿದ್ದು ಕೆಲಸಕ್ಕೆ, ಅವರು ಕೂಡ ಅದೇ ಹೇಳ್ತಾ ಇದ್ರು, ನಾನು ಕೂಡ ಅದನ್ನೇ ಕಂಟಿನ್ಯೂ ಮಾಡ್ತಾ ಹೋಗಿದ್ದೀನಿ. ಬಟ್ ಇದುವರೆಗೂ ನಾನು ಔಟ್ಸೈಡ್ ಇದನ್ನು ಸರ್ವಿಸ್ ಮಾಡಿಸಿಲ್ಲ, ಏನಿದ್ರು ಶೋರೂಮಲ್ಲೇ ಕೆಲಸ ಮಾಡಿಸ್ತಾ ಇರುವಂಥದ್ದು.
6000 ಕಿಲೋಮೀಟ್ರಿಗೆ ನನಗೆ ಒಂದು ಸಲ ಆಯಿಲ್ ಚೇಂಜ್ ಮಾಡಬೇಕಂತ ಹೇಳಿದರೆ ನನಗೆ ಸಾಮಾನ್ಯವಾಗಿ ಒಂದು 500 ರೂಪಾಯಿಂದ 600 ರೂಪಾಯಿ ಆ ರೇಂಜಲ್ಲಿ ಇದಕ್ಕೆ ಖರ್ಚು ಬರೋದಷ್ಟೇ. ಆದರೆ ನಾನು ಬಜಾಜಲ್ಲಿರುವಂಥ ಪ್ಲಾಟಿನ ಆಗಿರ್ಬೋದು, ಡಿಸ್ಕವರ್ ಆಗಿರ್ಬೋದು, ನನಗೆ 2000 2500 ಕಿಲೋಮೀಟ್ರ್ ಸರ್ವಿಸ್ ಮಾಡಿಸ್ಬೇಕು ಅಂತ ಹೇಳಿದರೆ ನನಗೆ 450 ರೂಪಾಯಿ ಖರ್ಚಿತ್ತು. ಅದನ್ನು ಕಂಪೇರ್ ಮಾಡಿದರೆ ನನಗೆ 6000 ಕಿಲೋಮೀಟ್ರ್ವರೆಗೆ ಇದು ನನಗೆ ಖರ್ಚು ಬರೋದು 500ರಿಂದ 600 ರೂಪಾಯಿ ಮಾತ್ರ. ನಾನು ಇದಕ್ಕೆ ಹೆಚ್ಚು ಅಂತ ಹೇಳಿದ ಖರ್ಚು ಹಾಕಿದರೆ 1300 ರೂಪಾಯಿ ಮಾತ್ರ. ಅಂದರೆ ಒಂದು ಚೈನ್ ಸ್ಪಾಕೆಟ್ ಒಂದು ಸಲ ಹಾಕಿಸಿದೆ ಆಯಿತಾ. ಮಿಕ್ಕಿದ್ದು ನಾನು ಇದಕ್ಕೆ ಎಕ್ಸ್ಟ್ರಾ ಅಂತೇಳಿ ಏನು ಖರ್ಚು ಹಾಕಲಿಕ್ಕೆ ಹೋಗಿಲ್ಲ. ನನಗೆ ಅಷ್ಟರಲ್ಲೇ ಮ್ಯಾನೇಜ್ ಆಗ್ತಾ ಇದೆ ಇದು. ಮತ್ತು ಮೈಲೇಜ್ ಕೂಡ ಅಷ್ಟೇ, ಒಂದು 45ರಿಂದ 50 ಮೈಲೇಜ್ ಸಿಕ್ಕೇ ಸಿಗುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ ನನಗೆ. ಆ ಒಂದು ರೀಸನ್ಗೋಸ್ಕರ ನನಗೆ ಮೇಂಟೆನೆನ್ಸ್ ನೋಡಿದರೆ ನಾನು ಅದಕ್ಕೆ ಖರ್ಚು ಹಾಕಿರುವಂಥ ಅರ್ಧಕ್ಕರ್ಧ ಇದಕ್ಕೆ ನಾನು ಖರ್ಚು ಹಾಕ್ತಾ ಇಲ್ಲ. ಬೇರೆ ಏನೋ ಎಕ್ಸ್ಟ್ರಾ ಕೆಲಸನೂ ಬಂದಿಲ್ಲ. ಆ ಒಂದು ವಿಚಾರದಲ್ಲಿ ನನಗೆ ಇದು ತುಂಬ ಅಂದರೆ ತುಂಬ ಇಷ್ಟ ಆಗೋಗಿದೆ, ಖುಷಿ ಆಗ್ತಾ ಇದೆ. ಮತ್ತು ರೈಡ್ ಮಾಡೋದಂತೂ ಖುಷಿಯೇ ಇದೆ. ಬೇರೆ ಗಾಡಿ ಕಂಪೇರ್ ಮಾಡಿದರೆ ಸ್ಮೂತ್ ಇದೆ, ಖುಷಿಯಾಗುತ್ತೆ ಹೋಗೋಕ್ಕೆ, ಪವರ್ ಕೂಡ ಚೆನ್ನಾಗೇ ಇದೆ. ಆದರೆ 150 ccಗೆ ಇದರ ಪವರ್ ಸಾಕಾಗೋದಿಲ್ಲ ಅಂತ ನಾನು ಹೇಳ್ತೀನಿ. 160 cc ಆದ್ರೂ ಆ 150 cc ಅಷ್ಟು ಪರ್ಫಾರ್ಮೆನ್ಸ್ ನನಗಂತೂ ಲೈಕ್ ಆಗಿಲ್ಲ. ನಿಮ್ಗೆ ಏನಾದರೂ ನೀವು ಯೂಸ್ ಮಾಡ್ತಾ ಇದ್ರೆ 150 cc 160 cc ನೀವೇನಾದರೂ ಯೂಸ್ ಮಾಡ್ತಾ ಇದ್ರೆ ಪರ್ಫಾರ್ಮೆನ್ಸ್ ಹೇಗಿದೆ, ಮೈಲೇಜ್ ಹೇಗಿದೆ, ಎಲ್ಲ ವಿಚಾರಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಿಮಗೆ ಇಷ್ಟ ಆಗಿರುವಂಥ ಬ್ರ್ಯಾಂಡ್ ಯಾವುದು ಅದನ್ನು ಕೂಡ ತಿಳಿಸಿ ಆಯಿತಾ. ಇದು ನನ್ನ ಈ ಒಂದು ವೆಹಿಕಲ್ನ ಬಗ್ಗೆ ಜೆನ್ಯೂನ್ ರಿವ್ಯೂ ಆಯಿತಾ. ಇದರಲ್ಲಿ ನಾನು ಮುಚ್ಚುಮರೆ ಏನೋ ಮಾಡೋಕ್ಕೆ ಹೋಗಿಲ್ಲ. ಇವಾಗ ಕೆಲವರು ಲೆಕ್ಕ ಹಾಕ್ತಾರೆ ಯಾಕೆ ನೆಗೆಟಿವ್ ಹೇಳಬೇಕು ಅಂತ ಹೇಳಿ. ಇದ್ರ ನನಗೆ ನೆಗೆಟಿವ್ ಕಂಡು ಬಂದಿರುವಂಥದ್ದು ಬ್ಯಾಕ್ ಪೇನ್ ಆಗುವಂಥದ್ದು, ಅದು ಇದ್ದೇ ಇದೆ. ನೀವೇನಾದರೂ ಅನುಭವಿಸಿದರೆ ಕೆಳಗಡೆ ಕಮೆಂಟ್ ಮಾಡೋಕ್ಕೆ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಯಾಕಂತ ಹೇಳಿದರೆ ನಮ್ಮ ಈ ಚಾನಲಲ್ಲಿ ವೆಹಿಕಲ್ ರಿವ್ಯೂ ಆಗಿರ್ಬೋದು, ಟೂರಿಸಮ್ ಎಕ್ಸ್ಪ್ಲೋರ್ ಆಗಿರ್ಬೋದು, ನಮ್ಮ ಇನ್ಫಾರ್ಮೇಷನ್ಗಳಾಗಿರ್ಬೋದು, ಟೆಕ್ನಾಲಜಿ ಬಗ್ಗೆ ಆಗಿರ್ಬೋದು, ಬೇರೆ ಬೇರೆ ವಿಚಾರಗಳು ನಾವು ಇದರಲ್ಲಿ ಹಾಕ್ತಾ ಇರ್ತೀವಿ ಆಯಿತಾ. ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಈಸಿಯಾಗಿ ಸಿಗಬೇಕಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾವು ಈ ಚಾನಲಲ್ಲಿ ಬೇರೆ ಬೇರೆ ವೆಹಿಕಲ್ ರಿವ್ಯೂಗಳನ್ನ ಹಾಕಿದ್ವಿ ಆಯಿತಾ. ಎಲೆಕ್ಟ್ರಿಕ್ ವೆಹಿಕಲ್ ಆಗಿರ್ಬೋದು, ಪೆಟ್ರೋಲ್ ಮತ್ತು ಡೀಸೆಲ್ ವೆಹಿಕಲ್ ಆಗಿರ್ಬೋದು, ಎಲ್ಲವನ್ನು ಹಾಕಿದ್ವಿ. ನೀವು ನೋಡಿಲ್ಲ ಅಂದರೆ ಒಂದ್ಸಲ ಒಂದು ರೌಂಡ್ ಹೊಡ್ಕೊಂಡು ಬನ್ನಿ ಅಂತ ಹೇಳ್ತಾ ಬನ್ನಿ, ಮುಂದಿನ ವೀಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.